ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಅರುಣ್ ಕುಮಾರಿ. ಇಂದು ಮಾಹಿತಿ, ತುಂಬ ಜನ ಡೌಟು, ಈ ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬಹುಮಾನ ಯೋಜನೆ, ಈ ಯೋಜನೆಯಲ್ಲಿ ಕಟ್ತಾ ಇರುವಂಥ ಮನೆಗಳು strong ಆಗಿದೆಯಾ ಅಂತ ಮತ್ತು ಚೆನ್ನಾಗಿದೆಯಾ? ಎಸ್, ಇದ್ರ ಬಗ್ಗೆ ನಾವು ನೋಡೋಣ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿರಿ. ಈ ವಿಡಿಯೋ ಕೊನೆ ತನಕ ನೋಡಿ. ಓಕೆ, ಮುಖ್ಯಮಂತ್ರಿಗಳ ಒಂದು ಲಕ್ಷದ ಬಹುಮಾನ ಯೋಜನೆ ಬೆಂಗಳೂರಲ್ಲಿ ಹಲವಾರು ಕಡೆ ಹಲವಾರು ಲೊಕೇಶನ್ಸಲ್ಲಿ ಮನೆಗಳನ್ನ ಕಟ್ತಾ ಇದ್ದಾರೆ, ಈ ಅಪಾರ್ಟ್ಮೆಂಟ್ನ. ಸೊ ಈ ಒಂದು ಮನೆಗಳು ನಮಗೆ strong ಆಗಿದೆ ಅಂತ ಕೇಳಿದ್ರೆ ಕಂಪಲ್ಸರಿ ಪ್ರತಿಯೊಂದು ಮನೆಯೂ ತುಂಬ ಚೆನ್ನಾಗಿ ಕಟ್ತಾ ಇದ್ದಾರೆ. ನಾವು ನೋಡಿರುವಂಥ ಎಲ್ಲ ಸ್ಥಳಗಳು ಕಟ್ಬೋದಾ? ಎಸ್, ಕಟ್ಬೋದು. ಬಟ್ ನೀವು ನೋಡ್ಕೋಬೇಕಾಗಿರೋದು ಸ್ವಲ್ಪ ಮಾತ್ರ, ನಿಮ್ಮ ಇರುವಂಥ ಸ್ಥಳದಲ್ಲಿ ನೀವು ಎಲ್ಲಿ ಇರಬೇಕು, ಆ ಒಂದು ಸ್ಥಳ ಹತ್ರ ಆಗುತ್ತಾ ಮತ್ತು ನಿಮಗೆ ಅನುಕೂಲವಾಗುತ್ತಾ ಅಂತ ಮಾತ್ರ ನೀವು ನೋಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಸೊ ಅದನ್ನು ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಇದಾದಮೇಲೆ ಒಂದೊಂದು ಲೊಕೇಶನಲ್ಲೂ ನಿಮಗೆ ಕಟ್ತಾ ಇರುವಂಥ ಮನೆ ಲಿಫ್ಟ್ ಆಗಿರ್ಬೋದು ಅಥವಾ ಲಿಫ್ಟ್ ಇಲ್ಲದೆ ಜಿ ಪ್ಲಸ್ ತ್ರೀ ಆಗಿರ್ಬೋದು. ಸೊ ಪ್ರತಿಯೊಂದು ಸ್ಥಳನೂ ತುಂಬ ಚೆನ್ನಾಗಿ ನೋಡಿ ಮಾಡ್ತಾ ಬರ್ತಾ ಇದ್ದಾರೆ. ಸೊ ಇನ್ನೊಂದೇನೆಂದರೆ, ನಾವು ವಾಸಕ್ಕೆ ಹೋಗಿರೋರು ಮತ್ತು ಇನ್ನೂ ಕಟ್ತಾ ಇರೋದು ಎರಡು ನೋಡಬೇಕಾದ್ರೆ, ವಾಸಕ್ಕೆ ಹೋಗಿರೋರು ಕೂಡ ತುಂಬ ಜನ ಬಂದು ತುಂಬ ಲೊಕೇಶನ್ಸಲ್ಲಿ ಸರ್ ನಮಗೆ ಚೆನ್ನಾಗಿದೆ, ಸೊ ಇದನ್ನು ಕೇಳ್ಪಟ್ಟಿದ್ದೀವಿ. ವಾಸಕ್ಕೆ ಇವಾಗ ಹೋಗಿರೋರು ಸ್ವಲ್ಪ ಕಡೆ ಒಂದು ಸ್ವಲ್ಪ ಲೊಕೇಶನ್ಸಲ್ಲಿ ಸರ್ ಸ್ವಲ್ಪ ಲೀಕೇಜಸ್ ಇದೆ, ಸೊ ಮತ್ತು ಸ್ವಲ್ಪ ಪೈಪ್ಸ್ ಎಲ್ಲೋ ಒಂದು ಕಡೆ ಲೀಕ್ ಆಗ್ತಾಯಿದೆ ಅಂತ. ಸೊ ಅದನ್ನು ಸರಿಪಡಿಸುವಂಥ ರೀತಿಯಲ್ಲಿ ಅಲ್ಲಿ ಕಾಂಟ್ರಾಕ್ಟರ್ ಅವರೇ ಇರ್ತಾರೆ. ಸೊ ಪ್ರತಿಯೊಂದು ಸ್ಥಳದಲ್ಲೂ ಆ ಒಂದು ಲೀಕೇಜಸ್ ಇರ್ಬೋದು, ಸಣ್ಣ ಪುಟ್ಟ ಕೆಲಸಗಳು ಏನಿದೆಯೋ ಅದನ್ನು ಮಾಡಿಕೊಡ್ತಾ ಇದ್ದಾರೆ, ಮಾಡಿಕೊಡ್ತಾರೆ. ಸೊ ಇಷ್ಟು ಮಾತ್ರನೇ ಇವಾಗ ಕಂಪ್ಲೈಂಟ್ಸ್ ಅಂತ ನೋಡ್ಕೊಳ್ತಾ ನೋಡ್ತಾ ಇರೋದು. ಅದಾದಮೇಲೆ ಸ್ವಲ್ಪ ನೀವು ಮಾಡ್ತಾ ಇರುವಂಥ ಬುಕ್ ಮಾಡ್ತಾ ಇರುವಂಥ ಸ್ಥಳದಲ್ಲಿ ನೀರಿನ ವ್ಯವಸ್ಥೆ ನೋಡ್ಕೊಳ್ಳಿ, ಮತ್ತು ಕರೆಂಟ್ ವ್ಯವಸ್ಥೆ ಕಂಪಲ್ಸರಿ ಎಲ್ಲ ಸ್ಥಳದಲ್ಲೂ ಇದೆ. ಸೊ ಕರೆಂಟು ಕೂಡ ಪ್ರತಿಯೊಂದು ಮನೆಗೂ ಮೀಟರ್ಸು ಅವ್ರವ್ರ ಹೆಸರಿಗೆ ಆಗುತ್ತೆ. ಅದೊಂದು ಎರಡು ಮೂರು ತಿಂಗಳು, ಒಂದು ನಾಲ್ಕೈದು ತಿಂಗಳಂತ ಇರುತ್ತೆ. ಸೊ ಅದಾದಮೇಲೆ ನೀವು ಖಾತೆ ಆದಮೇಲೆ ಮಾಡ್ಕೋಬೋದು. ಸೊ ಕರೆಂಟು ಪ್ರತಿಯೊಂದು ಮನೆಗೂ ಇರುತ್ತೆ. ಹೊರಗಡೆ ಇರುವಂಥ ಯು ಜಿ ಸಂಪು ಮತ್ತು ಇರುವಂಥ ಹೊರಗಡೆ ಇರುವಂಥ ಕಾಮನ್ ಏರಿಯಾಸ್ಗಿರುವಂಥ ಇದು ಅಲ್ಲಿ ಮೀಟರ್ಸು ಸಪ್ರೇಟ್ ಸಪ್ರೇಟಾಗಿ ಕರೆಕ್ಟಾಗಿದೆ.
ಆಮೇಲೆ ಬೇರೆ ಪ್ರೈವೇಟ್ ಒಂದು ಅಪಾರ್ಟ್ಮೆಂಟಿಗೆ ಇವು ಕೂಡ ಕೂಡ ಒಂದು ಸ್ವಲ್ಪ ಕೆಲಸಗಳನ್ನ ಒಳಗಡೆ ಲೊಕೇಶನ್ ಒಳಗಡೆ ಇದೆ. ಅಂದರೆ ರೋಡ್ ಇರ್ಬೋದು, ಮತ್ತು ಸ್ಥಳದಲ್ಲಿ ಪಾರ್ಕಿಗೆ ಅಂತ ಒಂದು ಪ್ಲೇಸ್ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಾವು ಏನೇನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅದನ್ನು ಆಮೇಲೆ ನಾವು ನೋಡೋಣ ಇನ್ನೊಂದು ವೀಡಿಯೋದಲ್ಲಿ. ಸೊ ಪಾರ್ಕಿಗೆ ಕೊಟ್ಟಿದ್ದಾರೆ. S T C S T P ಇದೆ. ಸೊ ಅದು ರೀಸೈಕಲ್ ಆಗಿ ಅದರಲ್ಲಿ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ನೀರನ್ನ ಬಂದು ನಾವು ಈ ಫ್ರೆಶ್ ಟ್ಯಾಂಕ್ ಇದಕ್ಕೆ ಎಲ್ಲ ಯೂಸ್ ಮಾಡ್ಬೋದು, ಕಾರ್ ಮತ್ತು ಗಾರ್ಡನಿಂಗ್ ಈ ಥರ. ಅಂದರೆ ಮನುಷ್ಯರು ಯೂಸ್ ಮಾಡ್ದಂಗೆ ಆ ನೀರನ್ನ ತಿರ್ಗಾ ರೀಸೈಕಲ್ ಆಗಿ ನಾವು ಯೂಸ್ ಮಾಡೋ ಥರ ಇದೆ. ಸೊ ಇನ್ನು ನೀವು ಲೊಕೇಶನಲ್ಲಿ ಸೆಕ್ಯೂರಿಟಿ ಗಾರ್ಡ್ಸು ಇಬ್ಬರು ಆ ಥರ ಬಂದು ನಿಮಗೆ ತುಂಬ ಚೆನ್ನಾಗಿದೆ. ಮತ್ತು ವೆಂಟಿಲೇಷನ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಕಡೆ strong ಆಗಿದೆ, ಒಂದು ಕಡೆ ವೆಂಟಿಲೇಷನ್ಸು. ಸೊ ಎಲ್ಲನೂ ನೋಡಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನಮಗೇನು ಅಲ್ಲಿ ಹೋದ್ಮೇಲೆ ಸ್ವಲ್ಪ ಆಲ್ಟ್ರ್ ಮಾಡ್ಕೋಬೇಕು, ಅದನ್ನು ನೋಡಿ ಮಾಡ್ಕೊಳ್ಳೋಣ. ಬಟ್ ಆಲ್ಟ್ರ್ ಅಂದ ತಕ್ಷಣ ಒಂದೇ ಸತಿ ಗೋಡೆ ಗಿಡ ಎಲ್ಲ ಹೊರತು ಆ ಥರ ಅಲ್ಲ, ಚಿಕ್ಕ ಚಿಕ್ಕದು ಒಳಗಡೆ ನಿಮ್ಮ ಮನೆ ಒಳಗಡೆ ಅಡಿಷ್ನಲ್ ಆಗಿ ಏನಾದರೂ ಒಂದು ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು. ಬಟ್ ಅದು ಬಿಟ್ಟು ಗೋಡೆನ ಹೊಡೆಯೋದು ಮತ್ತು ಆ ಥರ ಎಲ್ಲ ಕೆಲಸಗಳು ಇಲ್ಲ. ಸೊ ಇದ್ರ ಬಗ್ಗೆನೂ ನಾವು ಒಂದು ವಿಡಿಯೋ ನೋಡೋಣ. ಮತ್ತು ಯಾರಿಗೂ ಡೌಟ್ಸ್ ಬೇಡ, ಲೊಕೇಶನ್ಸ್ ಅಂದರೆ strong ಆಗಿದೆ. ನಾವೆಲ್ಲ ಒಂದಾಗಿ ಸೇರಿ ಇನ್ನೂ ಆ ಸ್ಥಳವನ್ನು ತುಂಬ strong ಆಗಿ, ಕ್ಲೀನಾಗಿ, ಕರೆಕ್ಟಾಗಿ ಮೇಂಟೈನ್ ಮಾಡೋಣ. ಸೊ ಡೌಟ್ ಬೇಡ. ಮತ್ತು ಸ್ಥಳದಲ್ಲಿ ಪಾರ್ಕಿಂಗ್ ಏರಿಯಾಸನ್ನು ಕೊಟ್ಟಿದ್ದಾರೆ. ಸೊ ಆ ಪಾರ್ಕಿಂಗ್ ಏರಿಯಾಸ್ನ ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೋಬೋದು. ಸೊ ಎಲ್ಲ ಇದರಲ್ಲೂ ತುಂಬ ಚೆನ್ನಾಗಿ ಪ್ಲಾನ್ ಮಾಡಿದ್ದಾರೆ. ಚಿಕ್ಕ ಚಿಕ್ಕ ಒಂದು ಲೀಕೇಜಸ್ಸು ಮತ್ತು ಆ ಥರ ಎಲ್ಲ ಇದೆ. ಲೀಕೇಜಸ್ ಅದು ಬರ್ತಾ ಇರೋದು ಏನಂದರೆ ಹೊರಗಡೆ ಬಂದು ಅದು ನನ್ನ ಪ್ರಕಾರ ಪ್ಲಾಸ್ಟಿಂಗ್ಸ್ ಆಗಿಲ್ಲ. ಸೊ ಅದನ್ನು ನಾವು ಎಲ್ಲ ಸೇರಿ ಅದನ್ನು ಏನಾದರೂ ಹೊರಗಡೆ ಸ್ವಲ್ಪ ಆ ಪೇಂಟ್ ವಾಟರ್ ಪ್ರೂಫಿಂಗ್ ಏನಾದರೂ ಮಾಡಿ ಮತ್ತು ಆ ಥರ ಎಲ್ಲ ಏನಾದರೂ ಮಾಡಿದ್ರೆ ಸ್ವಲ್ಪ ಕ್ಲೀನಾಗಿರ್ಬೋದು. ಸೊ ಹಂಗಾಗಿ ಆ ಥರ ಇದೆ, ಬಿಲ್ಡಿಂಗ್ strong ಇದೆ. ಸೊ ತಾವು ಕೂಡ ಒಂದು ಸತಿ ಹೋಗ್ಬೇಕಾದ್ರೆ ವಿಸಿಟ್ ಮಾಡಿ, strong ಆಗಿದೆ ಅಂತ ನೋಡಿ.